ಸರ್ ನಮಸ್ಕಾರ, ತಮ್ಮದು ಪರಿಚಯ ಮಾಡಿಸ್ಕೊಡ್ರಿ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಅಡಿಯಪ್ಪ ಇರೋದ್ರಪ್ಪ ಬೆಳ್ಳುಂಡಗಿ, ಸಾಕಿನ ಕನ್ನೂರು, ತಾಲೂಕು ಜಿಲ್ಲಾ ವಿಜಯಪುರ.
ಹ್ಞೂ ಹ್ಞೂ
ನಾವು ಆ್ಯಕ್ಚುಲಿ ಕಬ್ಬಿನಗಿ ಸಂಬಂಧ ಬಸಗೌಡ ಪಾಟೀಲ್ರವ್ರು ನರ್ಸರಿಗೆ ಹೋಗಿದ್ದೆವು.
ಹ್ಞೂ ಹ್ಞೂ
ಅಲ್ಲಿ ಹೋಗೋಣ, ಕಬ್ಬಿನಗಿ ಇಲ್ರಿ ಸಾವ್ಕಾರ ನಮ್ಮಲ್ಲಿ, ಬೇಕಾದ್ರೆ ಕಲ್ಲಂಗಡಿಗೆ ಇದಾವೆ ಕೊಡ್ತೀನಿ ಅಂತ ನಾನು ಕಲ್ಲಂಗಡಿಗೆ ತಂದು ಹಚ್ಚಿದೆವು.
ಹ್ಞೂ ಹ್ಞೂ ಹ್ಞೂ
ಮೆಲೋಡಿ ಕೊಟ್ಟಿದ್ದಾರೆ. ಆಮೇಲೆ ಚಲೋ ವೆರೈಟಿ ಅದ.
ಹ್ಞೂ
ಆಮೇಲೆ ಇದ್ರ ಕೂಡ ಇನ್ನೊಂದು ಮಧುಸಾಗರ ಅಂತೇಳಿ ಒಂದು 1000 ಅಗಿ ಹಚ್ಚಿ ನಾವು ಕಡಿಮೆ ಬೀಳೋಣ 1000 ಕೊಟ್ರೆ.
ಹ್ಞೂ
ಆದ್ರೆ ಇದಕ್ಕಿಂತ ಮೆಲೋಡಿಕ್ಕಿಂತ ನಮ್ಮ ಮಧುಸಾಗರ ಚಲೋ ಅನ್ಸ್ಯದ.
ಹ್ಞೂ ಹ್ಞೂ
ಅದ್ರ ಸೈಜ್ ಚಲೋ ಅದ. ಒಂದು ಅಳತಿ ಒಂದು 4ರಿಂದ 5 6 ಕಿಲೋ ಒಂದು ಅಳತಿ ಅದ.
ಹ್ಞೂ ಹ್ಞೂ
ಇದು ಮೆಲೋಡಿ ಏನಾಗ್ತಾರೆ 2ರಿಂದ 5 ಕಿಲೋ ತನಕ ಹಿಂಗಿದೆ.
ಹ್ಞೂ ಸರ್, ಇದು ಒಂದು ಎಕರೆದಾಗ ಎಷ್ಟು ಅಗಿ ಕೊಡ್ತಾವ್ರಿ? ಸಾಲಿಂದ ಸಾಲಿಗೆ ಎಷ್ಟು ಬಿಟ್ರಿ ಸರ್?
ಈಗ ಸಾಲಿಂದ ಸಾಲಿಗೆ ತಂದ್ರೆ ಏನು ರೀ 6 ಫೂಟ್ ಇಟ್ಟಿದ್ದೆವು, ಅಗಿಯಿಂದ ಅಗಿಗೆ 1.5 ಫೂಟ್ ಇಟ್ಟಿದ್ದೆವು.
ಹ್ಞೂ ಹ್ಞೂ
ಆಮೇಲೆ ಒಂದು ಎಕರೆದಾಗ 5,500 ಅಗಿ ಕೂತಾವು.
ಹ್ಞೂ
ಒಟ್ಟು ಟೋಟಲ್ 2 ಎಕರೆ ಪ್ಲಾಂಟೇಶನ್ ಮಾಡಿದ್ದೇವೆ ನಾವು.
ಹ್ಞೂ ಇದೆಲ್ಲ ಮಲ್ಚಿಂಗ್ ಮಾಡ್ಕೊಂಡೇ ಮಾಡ್ತೀರೇನು ಸರ್?
ಹಾಂ, ಮಲ್ಚಿಂಗ್ ಮೇಲೆ ಎಲ್ಲಾರು ಮಲ್ಚಿಂಗ್ ಡ್ರಿಪ್
ಮಲ್ಚಿಂಗ್ ಒಂದು ಎಕರೆಗೆ ಈ ಥರ ಮಲ್ಚಿಂಗ್ ಮಾಡ್ಬೇಕಾದ್ರೆ ಮಲ್ಚಿಂಗ್ದು ಎಷ್ಟಾಗುತ್ತೆ ಸರ್ ಖರ್ಚು?
ಒಂದು 15,000 ರೂಪಾಯಿ ಖರ್ಚಾಗುತ್ತೆ.
ಮಲ್ಚಿಂಗ್ದು ರೀ.
ಹಾಂ, ಮಲ್ಚಿಂಗ್ ಡ್ರಿಪ್ ಎರಡು.
ಹ್ಞೂ ಹ್ಞೂ ಸರ್, ಟೋಟಲು ನಿಮ್ಗೆ ಈಗ ಎಷ್ಟು ಇದು ಒಂದು ಎಕರೆದಾಗ ಲಾಭ ಎಷ್ಟು ಆಗ್ಬೋದು ರೀ ಸರ್ ಅಂದಾಜು?
ಲಾಭ ಸದ್ದಿನ ರೇಟಿಗೆ ಲೆಕ್ಕ ಹಾಕಿದ್ರೆ ಒಂದು 2.5-3 ಲಕ್ಷ ರೂಪಾಯಿ ಲಾಭ ಆಗ್ಬೋದು ಎಲ್ಲ ತೆಗೆದು.
ಹ್ಞೂ ಹ್ಞೂ ಈಗ ಮಳೆಗಾಲ ಟೈಮ್ದಾಗ ಹಚ್ಚಿರಲ್ಲ ಸರ್, ಈ ಟೈಮ್ದಾಗೂ ರೇಟ್ ಸಿಗುತ್ತೆ ಸರ್ ನಿಮ್ಗೆ?
ಹಾಂ, ರೇಟ್ ಇದೆ ಈ ಟೈಮ್ದಾಗ ಇದೆ. ಇನ್ನೊಂದು ಸ್ವಲ್ಪ ಮಳೆ ಜಾಸ್ತಿ ಇದ್ದರೆ ಇನ್ನೂ ಕಡಿಮೆ ಇದೆ.
ಹ್ಞೂ
ಆದ್ರೆ ಏನಾದರೂ ನಮ್ದು ಮಳೆ ಅಲ್ಲಿ ಬಾಂಬೆ ಗೋವಾ ಮಳೆ ಕಡಿಮೆ ಕಡಿಮೆ ಆಗಿತ್ತು ಅಂದ್ರೆ ಇನ್ನೂ ರೇಟ್ ಜಾಸ್ತಿ ಆಗುತ್ತೆ. ಈ ಸದಾರು 10-11 ರೂಪಾಯಿ ಕೇಳತ್ತಾ ಇದ್ದಾರೆ ಕೆ ಜಿಗೆ.
ಹ್ಞೂ ಹ್ಞೂ ಹಾಂ, ಕೆಜಿಗೆ ರೀ ಸರ್? ಹಾಂ, ಒಂದು ಸಾರಿ
ನಾವು ಅಂದಾಜು ಒಂದು 20ರಿಂದ 25 ಟನ್ ಹೊಂಡ್ಬೋದು.
20ರಿಂದ 25 ಟನ್ ಸರ್.
ಹಾಂ,
ಈಗೆಲ್ಲ ಅವರೇ ಮಾರ್ಕೆಟಿಂಗ್ ನೀವೇ ಮಾಡ್ಕೋತೀರ ಅಥವಾ ಈಗ ದಲಾಲ್ಗಳು ಕೊಟ್ಬಿಡ್ತೀರಿ ಸರ್?
ಇಲ್ಲ ಇಲ್ಲ, ಅವರೇ ಡೈರೆಕ್ಟ್ ಬಂದು ಇಲ್ಲಿ ಲೋಡ್ ಮಾಡ್ಕೊಂಡು ಹೋಗ್ತಾರೆ.
ವೆಂಡರ್ಗಳಿಗೆ ರೀ. ಹಾಂ ಹಾಂ ಸರ್, ಇದಕ್ಕೆ ಬರುವಂಥ ರೋಗಗಳು ಯಾವ್ಯಾವ ರೀ ಮತ್ತು ನಿಮ್ಗೆ ಯಾವ್ದು ರೀತಿ ಕಂಟ್ರೋಲ್ ಮಾಡ್ತೀರಿ ಸರ್?
ಇಲ್ಲ, ವೈರಸ್ಸು ಆಮೇಲೆ ಇದ್ರೊಳಗೆ ಯಾಕಂದರೆ ಥ್ರಿಪ್ಸು ಇವೇ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ.
ಹ್ಞೂ
ಅವೆಲ್ಲ ಬಸಗೌಡ ಪಾಟೀಲ್ ಅವರು ನಮ್ಗೆ ಸಜೆಷನ್ ಕೊಟ್ಟರೆ ಅದ್ರ ಮೇಲೆ ನಾವು ಔಷಧ, ಆಮೇಲೆ ಏನು ಡ್ರಿಂಚಿಂಗ್ ಮಾಡೋಕ್ಕಾಗಿತ್ತು, ಆಮೇಲೆ ಐಸೋಲ್ ಏನು ಬಿಡ್ಬೇಕಾಗಿತ್ತು ಎಲ್ಲ ಅವ್ರು ನಮಗೆ ವಾರಕ್ಕೊಮ್ಮೆ ಬಂದು ವಿಸಿಟ್ ಮಾಡಿ ಎಲ್ಲ ಕರೆಕ್ಟ್ ಹೇಳಿದ್ದಾರೆ.
ಹ್ಞೂ ಹ್ಞೂ ಇವರು ಬಸವರಾಜ್ ಸರ್ ರೀ?
ಹಾಂ, ಬಸವರಾಜ್ ಪಾಟೀಲ್.
ಹ್ಞೂ ಹ್ಞೂ ಓಕೆ ಸರ್. ಸರ್ ಹೇಳ್ರಿ.
ಈಗ ನಾವು ಇಷ್ಟೆಲ್ಲ ಮಾಡ್ಲಿಕ್ಕಾಗಿ ನಾವು ಯುವಕರು, ಆದರೆ ಈಗ ಹೊಲದಾಗೆಲ್ಲ ಯುವಕರೆಲ್ಲ ಬಂದು ದುಡಿದ್ರತ್ತಂದ್ರೆ ಮಾರ್ಕೆಟ್ನು ಚಲೋ ಸಿಗುತ್ತೆ.
ಹಾಂ. ಹ್ಞೂ
ಆಮೇಲೆ ಯುವಕರಿಗೆ ಏನಿರುತ್ತೆ, ಈ ಸದ್ ಹೊಸ ಟೆಕ್ನಾಲಜಿ ಬಂದಿದೆ, ಆ ಟೆಕ್ನಾಲಜಿ ಮೇಲೆ ಬೆಳೆದ್ರೆ ನಮ್ಮ ಖರ್ಚು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಯುವಕರೆಲ್ಲ ಬಂದು ಒಂದು ಈ ಟೈಪ್ ನಾವು ಬೆಳ್ಕೋತೆ ಹೋದೆವು ಅಂದ್ರೆ ಹೊಲ್ದಾಗ ಎಲ್ಲರೂ ಇದು ಮಾಡ್ಬೋದು.
ಹ್ಞೂ
ಆಮೇಲೆ ಈಗೇನು ಮಾಡ್ತಾರೆ ಸಾಫ್ಟ್ವೇರ್, ಆದ್ರೆ ಬೆಂಗಳೂರಿನಾಗ ಹೋದ್ರೆ 10,000 20,000 ರೂಪಾಯಿ ಅದಕ್ಕೂ ಸಾಲೋದಲ್ಲ.
ಹ್ಞೂ ಸಾಲಲ್ಲ ಸರ್.
ನಾವು 50 ದಿನದಾಗ ಏನಿಲ್ಲ ಅಂತಂದ್ರು ಒಂದು 2 ಎಕರೆ ಒಳಗೆ 3-3.5 ಲಕ್ಷ ರೂಪಾಯಿ ಇನ್ಕಮ್ ಇದೆ.
ಹ್ಞೂ
ಯಾಕೆ ಹಿಂಗೆ ಮಾಡ್ಕೋತ ಹೋದರೆ, ಯಾಕಂದ್ರೆ ರೈತರಿಗೆ ಇದೂ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ, ಉಳಿತೈತೆ, ಅನುಕೂಲ ಆಗುತ್ತೆ.
ರೈತರು ಹೊಲನೂ ಉಳಿತೈತ್ರಿ ಸರ್. ಹಾಂ, ಅನುಕೂಲ ಆಗ್ತದೆ. ಓಕೆ ಸರ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಸರ್. Thank you.